ಕ್ಷೇತ್ರದಲ್ಲಿ 2017ರಲ್ಲಿ ನಾವೇನಿದನ್ನ ಶುರು ಮಾಡಿದ್ವಿ. ಕಾರಣಾಂತರಗಳಿಂದ ಕಳೆದ 2 ವರ್ಷ ನಾವು ಕಾರ್ಯಕ್ರಮ ಮಾಡಿರಲಿಲ್ಲ.
ಆ ಕಡೆ ಈ ಕಡೆ ತಿರುಗ್ತಾ ಫೋಟೋ.
ಒಂದೆರಡು ನಿಮಿಷ ಸುಮ್ಮನೆ ಮಾಡಕ್ಕಾಗಿರ್ಲಿಲ್ಲ.
ಅವನು ಆ ಕಡೆ ಈ ಕಡೆ ತಿರುಗ್ತಾ ಫೋಟೋ. ನಾನು ಇದ್ದೀನಲ್ಲ ಆಲ್ರೆಡಿ.
ಇದೇ ಭಾನುವಾರ 16ನೇ ತಾರೀಕು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಗ್ರಾಮಗಳಿಂದಲೂ ಸಹ ಮೆರವಣಿಗೆ ಮುಖಾಂತರ ಪಲ್ಲಕ್ಕಿ ಮಾಡಿಕೊಂಡು ಬಂಗಾರಪೇಟೆಗೆ ಬಂದು ಕುಲಬಾಂಧವರು ಬರಬೇಕು ಅಂತ ನಾವು ಕರೆ ಕೊಟ್ಟಿದ್ವಿ.
ಮಾಡಬೇಕು ಹಂಗೆ.
ಅದರ ಹಿನ್ನೆಲೆಯಲ್ಲೇ ಇವತ್ತು ನಾವು ಒಂದು ಪತ್ರಿಕಾ ಹೇಳಿಕೆ ನೀಡಲು ಇಲ್ಲಿ ಸೇರಿದ್ದೀವಿ. ಈ ಪತ್ರಿಕಾ ಹೇಳಿಕೆಗೆ ಬಂದಿರುವಂತಹ ಸಮಾಜದ ಮುಖಂಡರು, ಮಾಜಿ ಶಾಸಕರಾದಂಥ ವೆಂಕಟಮುನಿಯಪ್ಪನವ್ರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಸಮಾಜದ ಹಿರಿಯ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ರಾಮಚಂದ್ರನ್ ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. DCC ಬ್ಯಾಂಕ್ನ ಮಾಜಿ ನಿರ್ದೇಶಕರು, ಹಿರಿಯ ಮುಖಂಡರಾದಂಥ ಗೋವಿಂದರಾಜನ್ ಅವ್ರಿಗೂ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದಂಥ ವೆಂಕಟರಮಣ್ಣ, ದೇಶಲ್ಲಿ ವೆಂಕಟರಮಣ್ಣ ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಸಮಾಜದ ಅತ್ಯಂತ ಹಿರಿಯ ಮುಖಂಡರು, ನಮ್ಮ ಮಾರ್ಗದರ್ಶಕರು ಆದಂಥ ಎಂ ನಾರಾಯಣನವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಜೆ ಶ್ರೀನಿವಾಸಣ್ಣವ್ರಿಗೂ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಹೂವರ್ಸ್ನಲ್ಲಿ ರಾಜಣ್ಣವ್ರಿಗೆ, ಟಪಾಲಿ ಶಂಕರ್ ಅವ್ರಿಗೆ, ಆನ ಹರೀಶ್ ಅವ್ರಿಗೆ, ನಮ್ಮ ರೇಣುಕಾ ಎಲ್ಲಮ್ಮ ಬಳಗದ ಅಧ್ಯಕ್ಷರಾದಂಥ ನಮ್ಮ ನಾರಾಯಣ ಸ್ವಾಮಣ್ಣವ್ರಿಗೆ, ದೇವಕುಮಾರ್ ಅವ್ರಿಗೆ, ನಮ್ಮ ಹುಣಸನಲ್ಲಿ ಶ್ರೀನಿವಾಸ್ ಅವ್ರಿಗೆ, ಸೂಲಿಕುಂಟೆ ಆನಂದ್ ಅವ್ರಿಗೆ, ಮುದುಕಳ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ನಮ್ಮ ರವಿ ಅವ್ರಿಗೆ, ನಮ್ಮ ಪ್ರತಾಪಣ್ಣವ್ರಿಗೆ, ಯಲ್ಲಪ್ಪನವ್ರಿಗೆ, ನಮ್ಮ ಎಲ್ಲ ಸಮಾಜದ.
ಘೋಷಣೆ ಕರೆಸಿರ್ತಕ್ಕಂಥ ಉದ್ದೇಶ ಈ ನಮ್ಮ ತಾಲೂಕಿನ ಎಲ್ಲ ನಮ್ಮ ಬಳಗದ ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ ಮತ್ತು ಎಲ್ಲ ನನ್ನ ಹಿರಿಯರೇ ಮತ್ತು ಎಲ್ಲ ನನ್ನ ಕಿರಿಯರೇ ಮತ್ತು ಬಳಗದ ಎಲ್ಲ ಎಲ್ಲಮ್ಮ ಬಳಗದ ಎಲ್ಲ ಮುಖಂಡರೇ, ಇದೇ ತಿಂಗಳು 12ನೇ ತಾರೀಕು ಹುಣ್ಣಿಮೆ ದಿವಸ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಮ್ಮ ದೇವತೆಯನ್ನ ಹುಬ್ಬಳ್ಳಿ ಕಡೆ ಇರ್ತಕ್ಕಂಥ ಸೌದತ್ತಿನಲ್ಲಿ ಲಕ್ಷಾಂತರ ಜನ ಸೇರಿ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಎಲ್ಲರೂ ಕೂಡ ಭಕ್ತಿಯಿಂದ ಎಲ್ಲಮ್ಮ ಅಂತಕ್ಕಂಥದ್ದನ್ನು ಬರೀ ನಮ್ಮ ಜನಕ್ಕೆ ಅಲ್ಲ, ಆ ಭಾಗದಲ್ಲಿ ಹುಬ್ಳಿ ಧಾರವಾಡ ಕಡೆ ಹೋದ್ರೆ ಎಲ್ಲ ಜನಾಂಗನೂ ಕೇಳಿದ್ರೆ ಕೂಡ ಏನಪ್ಪಾ ಅಂದ್ರೆ ನಮ್ಮ ಮನೆ ದೇವರು ರೇಣುಕಾ ಎಲ್ಲಮ್ಮ ಅಂತಕ್ಕಂಥ ಭಾವನೆ ಇಟ್ಕೊಂಡಿರ್ತಕ್ಕಂಥ 12ನೇ ತಾರೀಕು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ನಾವೆಲ್ಲ ಒಟ್ಟಾರೆ ಸೇರ್ಕೊಂಡು ಮೊನ್ನೆ ಒಂದು ಪೂರ್ವಭಾವಿ ಸಭೆಯಲ್ಲಿ ಕೇಳುವಾಗ ಎಲ್ಲ ನಮ್ಮ ಸ್ನೇಹಿತರು ಮತ್ತು ನನ್ನ ಅಣ್ಣ ತಮ್ಮಂದು ಎಲ್ಲ ಒಟ್ಟಾರೆ ಹಿರಿಯರು ಸೇರ್ಕೊಂಡು.
ಬುಧವಾರ ಬರ್ತದೆ, ಅವತ್ತು ರಜೆ ಇರ್ತದೆ, ರಜೆ ಇರಲ್ಲ. ಆ ಬುಧವಾರ ಬಿಟ್ಟು ಭಾನುವಾರ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತು ಹೇಳುವಾಗ ಎಲ್ಲರೂ ಕೂಡ ಒಕ್ಕಾಳಿಂದ ಕೂಡ ಎಲ್ಲ ಒಪ್ಕೊಂಡು ತೀರ್ಮಾನ ತಗೊಂಡು ಕಳೆದ 16ನೇ ತಾರೀಕು ಬಂಗಾರಪೇಟೆಯಲ್ಲಿ ಬರೋ 16ನೇ ತಾರೀಕು ಭಾನುವಾರ ಬೆಳಗ್ಗೆ ಅಂಬೇಡ್ಕರ್ ಸರ್ಕಲ್ಲು ಸಮೀಪ, ಪಕ್ಕದಲ್ಲಿ ಮಿಡ್ಲ್ ಸ್ಕೂಲ್ ಸಮೀಪ ಎಲ್ಲ ಒಟ್ಟಾರೆ ಇಡೀ ತಾಲೂಕಲ್ಲಿರ್ತಕ್ಕಂಥ ಸಣ್ಣವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಒಂದು ಮನೆ ಇರ್ಬೋದು, ಎರಡು ಮನೆ ಇರ್ಬೋದು, 100 ಮನೆ ಇರ್ಬೋದು, ಎಲ್ಲರೂ ಕೂಡ ಭಕ್ತಿ ಇದೆ, ಒಂದು ಒಳ್ಳೆ ಉತ್ಸಾಹ ಇದೆ.
ಬರುವ 16.
ಎಲ್ಲರೂ ಕೂಡ ನಾವು ಅವತ್ತೊಂದು ದಿವಸ ನಾವು ಬರಬೇಕು, ನಾವೆಲ್ಲ ಒಟ್ಟೆ ಸೇರ್ಬೇಕಂತಕ್ಕಂಥ ಮನೋಭಾವ ಎಲ್ಲರಿಗೂ ಬಂದಿದೆ. ಅದಕ್ಕೆ ನಾನು ನಿಜವಾಗ್ಲೂ ಕೂಡ ಮೊದಲನೇದಾಗಿ ನಮ್ಮ ತಾಲೂಕಿನ ಜನತೆಗೆ ನಾನು ಅಭಿನಂದನೆಗಳಲ್ಲಿ ಕೂಡ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಮ್ಮ ಜನಾಂಗ ಮುಖಂಡರಿಗೆಲ್ಲರೂ ಕೂಡ. ಮತ್ತೆ ಇದು ಬರೀ
ತಿಳಿಪಡಿಸುವುದೇನೆಂದರೆ, ಬಂಗಾರಪೇಟೆ ತಾಲೂಕಿನ ಸಮಸ್ತ ರೇಣುಕಾ ಎಲ್ಲಮ್ಮ ದೇವಿಯ ಭಕ್ತಾದಿಗಳಲ್ಲಿ ಮನವಿ. ಇದೇ ತಿಂಗಳು 16ನೇ ತಾರೀಕು ಎಲ್ಲಮ್ಮ ದೇವಿಯ ಜಾತ್ರೆಯನ್ನು ಬಂಗಾರಪೇಟೆ ನಗರದಲ್ಲಿ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಸಮುದಾಯದ ಎಲ್ಲ ಮುಖಂಡರು ಕೂಡ ಸೇರಿ ತೀರ್ಮಾನ ತಗೊಂಡು ಅದ್ದೂರಿಯಾಗಿ ಪಲ್ಲಕ್ಕಿಗಳನ್ನು ಕರೆತಂದು ಬಂಗಾರಪೇಟೆಯಲ್ಲಿ ಉತ್ಸವ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಆವತ್ತಿನ ದಿವಸ ತಾಲೂಕಿನ ಸಮಸ್ತ ರೇಣುಕಾ ಎಲ್ಲಮ್ಮನ ಎಲ್ಲ ಕುಲಬಾಂಧವರು, ಭಕ್ತಾದಿಗಳು ಭಾಗವಹಿಸಬೇಕಾಗಿ ವಿನಂತಿ ಮಾಡ್ತೇವೆ. ಈ ಒಂದು ಜನಸಮೂಹವನ್ನ ಆಶೀರ್ವಾದ ಮಾಡಲು ತಾಲೂಕು ಮತ್ತು ಜಿಲ್ಲೆಗಳಿಂದ ಎಲ್ಲ ಜನಪ್ರತಿನಿಧಿಗಳನ್ನು ಕೂಡ ಬರ್ತಾರೆ. ಅವರು ಕೂಡ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾರೆ. ದಯವಿಟ್ಟು ಹೆಚ್ಚಿಗೆ ಜನ ಸೇರ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ.